ಲೇಪು, ಚೆನ್ನಾಗಿದೆಯಾ ಅಮ್ಮ? ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಬರ್ರಿ, ಯಾವಾಗ ಬಂದ್ರಿ? ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು ಕಣಮ್ಮ ಲೇಪು, ಅದಕ್ಕೆ ನಿಮ್ಮಪ್ಪಯ್ಯ ನಡಿ ಹೋಗೋಣ ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಹೇಳ್ತು, ಅದಕ್ಕೆ ಬಂದ್ವಿ. ಎಲ್ಲಿ ಹೋದ್ರು ಅಳಿಯಂದ್ರು?
ನನಗೆ ಮೊನ್ನೆ ಸಹ ಯಾರೋ ಹಂಗಂದ್ರು, ನಿಮ್ಮ ಲೇಪು ಪ್ರೆಗ್ನೆಂಟು ಅಂತ ಹೇಳಿ. ಅದಕ್ಕೆ ಯಾರೋ ಹಿಂಗೆ ಇಲ್ಲೇ ಯಾರೋ ನೋಡ್ದಾರೆ ಹೇಳಿರು, ಕರ್ಕೊಂಬರಲ್ವಿ ಹೋಗ್ರಿ ಕರ್ಕೊಂಬರ್ರಿ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೆ ನಾನು ನಡಿಯಮ್ಮ ಅಂತ ಹೋಗೋಣ, ನಾವು ನೋಡ್ಕೊಂಬದಲ್ಲಿ ಇನ್ಯಾರು ನೋಡ್ಕೊಂತಾರೆ ಅಂತೇಳಿ ನಾನು ಅದಕ್ಕೆ ನಿಮ್ಮ ಅಮ್ಮಿಗೆ ಹೇಳಿ ಕರ್ಕೊಂಬಂದೆ.
ರಾಮವ್ರಿಲ್ಲ ಕಣಪ್ಪ, ಅವರೆಲ್ಲ ಹೋಗಿದ್ದಾರೆ. ಅವರು ಒಪ್ಪಿದ್ರೆ ಮಾತ್ರ ನಾನು ಬರ್ತೀನಿ, ಅವ್ರು ಒಪ್ಪಲಿಲ್ಲ ಅಂದರೆ ನಾನು ಬರೋದಿಲ್ಲ ಕಣಪ್ಪ.
ಲೇಪು, ನಿಮ್ಮಪ್ಪ ನಿಮ್ಮ ಅಮ್ಮ ಬಂದವ್ರೆ, ಒಳಗೆ ಕರಿಯಮ್ಮ, ಹೊರಗೆ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದೀಯಾ?
ರಾಮು ಇಲ್ಲ ಅಣ್ಣ, ಎಲ್ಲ ಹೋಗಿದ್ದಾರೆ. ಇವರು ಇಷ್ಟು ದಿವಸ ಮಾತಾಡಿಸ್ತಿರ್ಲಿಲ್ವಲ್ಲ, ಅದಕ್ಕೇನೆ ನಾನು ಅವ್ರನ್ನ ಕೇಳೇನೆ ಒಳಗಡೆ ಕರೆಯೋದು. ರಾಮು ನಿಮ್ಮಪ್ಪ ನಿಮ್ಮಮ್ಮ ಹಿಂಗೆ ಕರಿ ಅಂದರೆ ಮಾತ್ರ ಕರೆಯೋದು. ನಾನು ರಾಮು ಮಾತು ಮೀರೋದಿಲ್ಲ. ಆಲೆ ನಾನು ನನ್ನ ಗಂಡನ ಮಾತು ಮೀರಿಬಿಟ್ಟು ಅಲ್ಲೇ ತುಂಬ ಅನುಭವಿಸ್ದೆ ಅಣ್ಣ. ನೋಡಿದ್ದೀರಲ್ಲ ನೀವೇನೆ ಏನಾಯಿತು ಅಂತ ಹೇಳಿ. ನಾನು ನನ್ನ ರಾಮು ಮಾತು ಮೀರೋದಿಲ್ಲ, ರಾಮು ಹೆಂಗೆ ಹೇಳ್ತಾರೋ ಹಂಗೆ. ನೋಡು, ನಮ್ಮಪ್ಪ ನಮ್ಮಮ್ಮಯ್ಯ ಅಲ್ಲೇ ಒಂದಿಟ್ಟು ಚೆನ್ನಾಗಾಗಕ್ಕೆ ಆ ಮಗಳ ಮನೆಗೆ ಹೋಗ್ತಾ ಇದ್ದಾರೆ. ಅವಳೊಂದಿಷ್ಟು ಚೆನ್ನಾಗಿ ಇದ್ದಾಳೆ ಇವಾಗ, ಗೌರ್ಮೆಂಟ್ ಕೆಲಸ ತಗೊಂಡಾಳೆ ಇವಾಗ, ಅವಳಿಗೆ ಬೇರೆನೇ ಹುಡುಗರು ಆಗ್ತಾ ಇದ್ದಾವಲ್ಲ, ಅದಕ್ಕೆ ಅಲ್ಲೇನೆ ಅಲ್ಲಿಗೆ ಹೋಗ್ತಾ ಇದ್ದಾರೆ ನಮ್ಮಪ್ಪ ನಮ್ಮಮ್ಮಯ್ಯ. ನೋಡು ಹೆಂಗಿದ್ದಾರೆ ಅಲ್ಲ, ನಮ್ಮ ತಗೆ ಚೆನ್ನಾಗಿದ್ದರು, ಇವಾಗ ಅಲ್ಲೇನೆ ನೋಡು ಅವಳ ತಕ್ಕೆ ಹೋಗ್ತಾ ಇರೋದ. ಭಾರಿ ಇದ್ದಾರೆ ಇವರು ನಮ್ಮಪ್ಪ ನಮ್ಮಮ್ಮಯ್ಯ. ಒಂದಿಷ್ಟು ಚೆನ್ನಾಗಿ ಆಗ್ತಿದಂಗೆನೆ ನೋಡು ಅಲ್ಲಿಗೆ ಅವ್ರ ಮನೆ ಬಾಗ್ಲಾಗ ಸುತ್ತರ್ಕೊಂಡು ಹೋಗ್ತಾ ಇರೋದ.
ನಾನೆಲ್ಲನ ಹೇಳ್ತೀನಿ ಕಣಮ್ಮ ರಾಮುಗೆ, ಫಸ್ಟು ಒಳಗೆ ಕರಿ, ಮನೆ ಬಾಗ್ಲಿಗೆ ಬಂದಾರನ್ನ ಫಸ್ಟು ಒಳಗೆ ಕರಿಬೇಕು.
ನಾವು ಯಾರ ಮಾತಾ ಕೇಳಿ ಮಾತಾಡಿಸ್ತಿರ್ಲಿಲ್ಲ ಕಣಮ್ಮ, ಇವಾಗ ಹಂಗೆ ಅನ್ನಿಸ್ತೈತಿ. ನನ್ನ ಮಗಳು ಯೋಟೆ ಆಗಲಿ ನನ್ನ ಮಗಳೇನೆ, ಎಷ್ಟು ದಿವಸ ಆದ್ರೂ ಅದೇ ನಿನ್ನ ಮಗಳು ಅಂಬೋದು ಹೋಗಲ್ಲ ಅಂತೇಳಿ ನಾವೀಗ ಕಂಡರ ಮಾತು ಕೇಳಿ ಹಂಗೆ ಆಡ್ತಿದ್ವಿ ಅಷ್ಟೇನೆ. ಏನು ಮಾಡೋಣ, ಇವಾಗ ಅವ್ರ ಬುದ್ಧಿ ಎಲ್ಲನ ಗೊತ್ತಾಯ್ತು, ಯಾರೂ ಆಗಲ್ಲ. ಯಾರನ ಕಷ್ಟ ಬರ್ರಮ್ಮ ಒಂದೆರಡು ದಿನ ನೋಡ್ಕೊಳ್ರಿ ಅಂದ್ರೂ ನೋಡ್ಕೊಂಬಲ್ಲ ಕಣಮ್ಮ. ಯಾವನೂ ನೋಡ್ಕೊಂಬಲ್ಲ. ಮೊನ್ನೆ ನಮ್ಮಮ್ಮಯ್ಯ 1-2 ಸಾವಿರ ರೂಪಾಯಿ ದುಡ್ಡು ಬೇಕು ಅಂತ ಕೇಳ್ತು. ಅಂತ ಇಲ್ಲ ಕಣಮ್ಮ ಅಂದೆ. ಅದಕ್ಕೇನೆ ನಾನು ಮಾತಾಡ್ಸಲ್ಲ, ನಾನು ಬೇರೆನೆ ಅವಳನ್ನ ಮಾತಾಡ್ಸಿರೆ ನಾನು ಮಾತಾಡಿಸ್ಬೇಡ ಅಂದೆ. ಇವಾಗ ಅವಳನ್ನೇ ಮಾತಾಡ್ಸ್ಕೊಂಡು ಬರ್ತಾ ಇದ್ದಾರೆ. ಹ್ಞೂ ಲೇಪು, ಅಪ್ಪ ಅಮ್ಮಯ್ಯ ಬಂದವ್ರೆ. ಯಾಕ್ರಿ ಏನಂತ ಏನೋ ಮಾತಾಡ್ತಾ ಇದ್ದಾರೆ?
ಅವ್ರಿಗೆ ಲೇಪು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗೈತೆ, ಅದಕ್ಕೆ ಬಂದಿದ್ದಾರೆ ಭೂಮಿ. ಅದಕ್ಕೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದಾರೆ.
ಲೇಪು, ಒಳಗೆ ಕರಿ, ನಿಮ್ಮಪ್ಪ ನಿಮ್ಮಮ್ಮಯ್ಯ ಬಂದು ಬಾಕ್ಲಕ್ಕೆ ನಿಂತ್ಕೊಂಡವ್ರೆ. ಬಾಕ್ಲಕ್ಕೆ ನಿಂತ್ಕೊಂಡವ್ರೆ ಅಂದಮೇಲೆ ಕರಿಬೇಕು ಒಳಕ್ಕೆ. ಇಲ್ಲ ಭೂಮಿ ಅಕ್ಕ, ನೀನೇನಾದರೂ ತಿಳ್ಕ, ರಾಮು ಹೇಳಿದ್ರೆ ಮಾತ್ರ ನಾನು ಕರಿತೀನಿ, ಇಲ್ಲ ಅಂದರೆ ಕರೆಯಲ್ಲ. ಆದರೆ ನನ್ನ ರಾಮ ಮತ್ತು ಮೀರಿ ನಾನು ಎಷ್ಟೆಲ್ಲ ಅನುಭವಿಸ್ದೆ ಅಂತ ನನಗೆ ಗೊತ್ತು, ನಾನು ಎಷ್ಟು ಅನುಭವಿಸಿದ್ದೀನಿ. ಕಂಡರ ಮಾತು ಕೇಳ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಕೊಂತಿದ್ದೆ. ಎಂತೆಂಥವ್ರು ಇರ್ತಾರೆ. ಮನೆ ಬಾಗ್ಲಿಗೆ ಬಂದ್ರೂ ತಂದೆ ತಾಯಿಗೆ ಬೆಲೆ ಕೊಡ್ದಿಲ್ದವಳು ಇವಳೆಂತ ಮಗಳು ಅಲ್ಲ. ಮನೆ ಬಾಗ್ಲಿಗೆ ಬಂದು ನಿಂತ್ಕೊಂಡವ್ರೆ ಅಪ್ಪ ಅಮ್ಮಯ್ಯ, ಇನ್ನೂ ಗಂಡನ ಕೇಳಬೇಕು ಅಂತಿದ್ದಾಳೆ. ಅಂಥವ್ರ ಮನೆ ಬಾಗಿಲಿಗೆ ಸುತ್ತರ್ಕೊಂಡು ಹೋಗಿದ್ದಾರೆ ಇವರು. ಇವಾಗ ಒಂದಿಟ್ಟು ಚೆನ್ನಾಗಿ ಆದ್ಲಲ್ಲ ಇವಳು, ಕೆಲಸ ಗಿಲ್ಸ ತಗೊಂಡು, ಅವಳು ಬೇರೆ ಅವ್ನು ಬೇರೆ ಕೆಲಸದಾಗಿದ್ದಾನೆ, ಎಲ್ಲ ಚೆನ್ನಾಗಾದ್ರಲ್ಲ, ಅದಕ್ಕೆ ಇವಾಗ ಹೋಗಿದ್ದಾರೆ. ಬೇಡವೇ ಬೇಡ, ನನಗೆ ಸಣ್ಣ ಮಗಳು ಇಲ್ಲ ಅಂತ ತಿಳ್ಕೊಂಡಿದ್ದೀನಿ, ನನಗೆ ದೊಡ್ಡ ಮಗಳು ಅಷ್ಟೇ ಇರೋದು, ಒಬ್ಬಳೇ ಮಗಳು ಅಂತ ತಿಳ್ಕೊಂಡಿದ್ದೀನಿ ಅಂತ ಹೇಳ್ದಾರು ಇವಾಗ ಅವಳ ಹತ್ರ ಸುತ್ತರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಮತ್ತೆ ದುಡ್ಡು ಕಾಸು ಎಲ್ಲ ಇದ್ದರೆ ಸುತ್ತರ್ಕೊಂಡು ಬರ್ತಾರೆ ಅಂತ ಹೇಳೋದು. ಏಯ್, ನೀನು ಹಂಗೆ ಮಗಳ, ಇವಳು ಹಂಗೆ ಮಗಳು ಕಣೆ, ಸುಮ್ಮನಿರು. ಇವಾಗ ಅವಳು ಪ್ರೆಗ್ನೆಂಟು, ಅದಕ್ಕೆ ನಾವು ಮಾತಾಡ್ಸೋಣ, ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿರೋದು. ಸರಿನೇ, ಸುಮ್ಮನೆ ಇರೋದು ಕಲಿ, ಸುಮ್ಮನೆ ಮಾತಾಡಬೇಡ ನೀನು. ನೀನು ಇಲ್ಲದೆಲ್ಲ ಹೇಳ್ಕೊಡ್ತೀಯ. ಏನು ನೀನು ಒಬ್ಬಳೇ ಚೆನ್ನಾಗಿರ್ಬೇಕು ಅಂಬೋದೈತೇನೆ ನಿನಗೆ? ಅದಕ್ಕೆ ನಿಮ್ಮಪ್ಪ ನಡಿ, ಅವಳು ಚೆನ್ನಾಗಿರಲಿ ಇವಳು ಚೆನ್ನಾಗಿರಲಿ ಅಂತ. ನಾವೇನೇನು ನಿನ್ನೇನೇನು ಮಾತಾಡಿಸ್ದಂಗಂತೀರಲ್ಲ, ಇಬ್ಬರು ಬೇಕು ನಮ್ಗೆ. ಇನ್ಯಾರು ಇದ್ದೀರಾ? ನೀವಿಬ್ಬರು ಹೆಣ್ಮಕ್ಳು ಬಿಟ್ಟರೆ ಇನ್ಯಾರು ಇದ್ದಾರೆ ಹೇಳು ನಮಗೆ?
ಲೇಪು ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಲೇಪು ಮನೆಗೆ ಬಂದ್ವಿ. ಆಮೇಲೆ ಇಲ್ಲಿ ಮಾತಾಡ್ಸ್ಕೊಂಡು ಅಲ್ಲಿ ಬರೋಣ ಅನ್ಕೊಂಡ್ವಿ. ಹ್ಞೂ.
ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ, ನಾನು ನೋಡಿ ಮಾತಾಡಿಸ್ದೇ ಇಲ್ದಾರ ನೀವು ಯಾಕೆ ಇಲ್ಲ, ಇವಳ್ದೇನೋ ಸಂಪಾದನೆ ಮಾಡಿಲ್ಲ, ಇವಳು ಏನೂ ಮಾಡಿಲ್ಲ ಅಂತೇಳಿ. ಅದಕ್ಕೆ ಮತ್ತೆ ತಂದೆ ತಾಯಿನೇ ಬೆಲೆ ಕೊಡಲ್ಲ ಮಕ್ಕಳಿಗೆ, ಏನೂ ಮಾಡಿಲ್ಲ ಅಂತಂದರೆ ಅಂತ ಹೇಳೋದು. ಇವಾಗ ಅವಳಾದರೆ ಗೌರ್ಮೆಂಟ್ ಅಂಗನವಾಡಿ ಟೀಚರ್ ಕೆಲಸದಲ್ಲಿದ್ದಾಳೆ, ಅವ್ನು ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಎಲ್ಲ ಸ್ವಲ್ಪ ದುಡ್ಡು ಕಾಸು ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇವಾಗ ನೀನು ಅವ್ರು ಹೇಳ್ದಂಗೆ ಕೇಳ್ತಾ ಇದೀಯ. ಕೇಳು ಕೇಳು ಕೇಳು. ಅವಳು ಹೇಳ್ದಂಗೆ ಕೇಳ್ಕೊಂಡು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀರ. ಅವಳ ಮಗಳು ಇವಾಗ ಸಣ್ಣ ಮಗಳು ಬೇಕಾಗೈತಿ, ದೊಡ್ಡ ಮಗಳು ಬೇಡ. ಇಷ್ಟು ದಿವಸ ಕಷ್ಟ ಸುಖಕ್ಕಾಗಿರೋ ಅಂತವಳು ಬೇಡ, ಇವಾಗ ಅವಳು ಬೇಕಾಗೈತಿ. ಅದಕ್ಕೆ ಮತ್ತೆ ಸ್ವಲ್ಪ ಚೆನ್ನಾಗಿ ಹಾಕಿದಂಗೆ ಎಂಥವ್ರೂ ಇದಾಗ್ತಾರೆ ಅಂತ ಹೇಳೋದು. ಹೆಂಗೆಲ್ಲ ಬೈಕೊಂತಿದ್ದವರು, ನಾವು ಅವಳಿಗೆ ಮಗಳು, ನನ್ನ ಮಗಳೇ ಇಲ್ಲ ಅಂತ ತಿಳ್ಕೊಂತೀನಿ ಅಂತ ಹೇಳ್ತಿದ್ದಾರೆ. ಇವಾಗ ನೋಡಿ ಹೆಂಗೆ ಬಂದಿದ್ದಾರೆ ಅವಳ ಮನೆ ಬಾಗಿಲು ಸುತ್ತಾರ್ಕೊಂಡು. ಇವಳಿಗಂತೂ ಉರ್ದು ಹೋಗ್ತೈತೆ ಕಣ್ರಿ. ನಮ್ಮಪ್ಪ ನಮ್ಮಮ್ಮಯ್ಯ ಅವಳನ್ನ ಮಾತಾಡಿಸ್ಬಾರ್ದು ಅಂತ ಇದ್ಲು ಅವ್ರ ಅಪ್ಪರಮ್ಮಯ್ಯ. ಇವಳಿಗಂತೂ ಉರ್ದು ಹೋಗ್ತೈತೆ. ನಮ್ಮಪ್ಪ ನಮ್ಮಮ್ಮಯ್ಯ ನ್ಯಾಯ ಅವಳನ್ನ ಮಾತಾಡಿಸಿ ಚೆನ್ನಾಗಿದ್ದಾರಲ್ಲಪ್ಪ ಅಂತ ಉರ್ದು ಹೋಗ್ತೈತೆ.
ಅಪ್ಪ ಇರಮ್ಮ ತಗದು ಮಾತ್ರ ಎಲ್ಲ ಇಸ್ಕೊಂಡು ತಿನ್ಲು, ಕಷ್ಟ ಸುಖ ನೋಡೋಕೆ ಮಾತ್ರ ಆಗಲಿಲ್ಲ. ಇವಾಗ ಇಲ್ಲಡಮ್ಮ, ನಿನ್ನ ಮಾತು ಕೇಳ್ಕೊಂಡು ಇಷ್ಟು ದಿವಸ ನಮ್ಮ ಲೇಪನ ಮಾತಾಡಿಸ್ತಿರ್ಲಿಲ್ಲ ನಾವು. ನಾವು ಇನ್ಮೇಲೆ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀವಿ. ಈಗ ನೀನು ಚೆನ್ನಾಗಿರ್ತೀಯಾ? ಚೆನ್ನಾಗಿರೋದಾದ್ರೆ ಚೆನ್ನಾಗಿರು, ಇಲ್ಲ ಅಂದ್ರೆ ಬೇಡ ಅಷ್ಟೇನು.
ಅವಳ ತಾಗೆ ಚೆನ್ನಾಗಿರ್ರಿ. ಬೇಡ, ನನ್ನೇನು ಮಾತಾಡಿಸ್ಬೇಡ್ರಿ ನೀವು. ಅವ್ರ ತಾಗೆ ಅವಳ ತಾಗೆ ಚೆನ್ನಾಗಿರ್ರಿ. ನೀನು ಬೇಕು, ಅವಳು ಬೇಕು, ಇಬ್ಬರು ಬೇಕು ನಮಗಿಬ್ರು ಹೆಣ್ಮಕ್ಳು. ನೀವು ಎಷ್ಟು ಜನ ಇದ್ದೀರ, ಇರೋರಿಬ್ಬರೊಳಗೆ ಚೆನ್ನಾಗಿರ್ರಿ ಅಂತ ಹೇಳಿರಿ, ನೀನು ಕೇಳಲ್ಲ. ಅವಳು ಮಾತಾಡಿಸ್ಬೇಡ ಅಂತ ಹೇಳಿರಿ. ನೋಡಿ ಇವಾಗ ಸುತ್ತಾರ್ಕೊಂಡ್ ಬಂದಿದ್ದೀರ. ಅವಳ ತಾ ಚೆನ್ನಾಗಿರ್ತೀನಿ ಅಂತ. ಬಾ ಬಾ ಬಾ, ನಿಮ್ಮ ಹತ್ರ ಎಂಥ ಬುದ್ಧಿ ಐತೆ ಅಂಬೋದು ಗೊತ್ತೈತಿ. ದುಡ್ಡು ಕಾಸು ಒಡವೆ ಎಲ್ಲ ಯಾರು ಸಂಪಾದನೆ ಮಾಡಿರ್ತಾರ ಅವ್ರ ತಗೆ ಚೆನ್ನಾಗಿರ್ತೀರ. ನೋಡಿ ಇವಾಗ ನೆಕ್ಸ್ಟ್ ಗೌರ್ಮೆಂಟ್ ಕೆಲಸದಾಗ ಇದ್ದಾಳೆ, ಗಂಡ ಗೌರ್ಮೆಂಟ್ ಕೆಲಸದಾಗ ಇದ್ದಾನೆ, ಎಲ್ಲನ ಒಡವೆ ಮಾಡಿಸ್ಕೊಂಡವಳೆ, ಹಾರ ಮಾಡಿಸ್ಕೊಂಡವಳೆ, ನೆಕ್ಲೆಸ್ ಮಾಡಿಸ್ಕೊಂಡವಳೆ, ಉಂಗುರ ಮಾಡಿಸ್ಕೊಂಡವಳೆ, ಕಿವಿ ಕಿಕ್ಕೆಮ ಎಲ್ಲ ಥರ ಥರದ ಮಾಡಿಸ್ಕೊಂಡವಳೆ, ಎಲ್ಲ ಗೊತ್ತಲ್ಲ ನಿಮಗೆ. ದುಡ್ಡು ಕಾಸು ಒಂದಿಷ್ಟು ಬಂಡವಾಳ ಚೆನ್ನಾಗಿ ಆಗ್ಯಾವ್ರೆ ಎಂಬುದು ಒಂದಿಟ್ಟು ಗೊತ್ತಲ್ಲ, ಅದಕ್ಕೇನೆ ಹಿಂಗೆ ಸುತ್ತಾರ್ಕೊಂಡು ಬಂದಿದ್ದೀರ. ಮೊದಲು ನನ್ನ ಹತ್ರ ಇತ್ತು, ನಂತ ಚೆನ್ನಾಗಿದ್ರಿ, ಅವಳ್ದು ಯಾತು ಇರಲಿಲ್ಲ.
ಬೀದಿ ಬಿಕಾರಿನ ಮದುವೆ ಆಗಿದ್ದಾಳೆ ಅಂತ ಹೇಳಿ ಬೈಕೆಂಬ್ತಿದ್ರಿ. ಇವಾಗ ಎಲ್ಲನ ಅವಳು ಸಂಪಾದನೆ ಮಾಡಿರೋದಕ್ಕೆ ಅವಳ್ತ ಚೆನ್ನಾಗಿದ್ದೀರ. ಇರ್ರಿ, ಚೆನ್ನಾಗಿರ್ರಿ, ನಾ ಬೇಡ ಅಂಬಲ್ಲ. ನನ್ನ ಹತ್ರ ಬರಲಿಲ್ಲಲ್ಲ ನಮ್ಮ ಅಪ್ಪ ನಮ್ಮಮ್ಮಯ್ಯ, ನಾನು ಹೇಳ್ದಂಗೆ ಕೇಳಲಿಲ್ವಲ್ಲ ಅಂಬ ಸಿಟ್ಟು ಬಂದೈತಿ.
ಹ್ಞೂ ಮತ್ತೆ ಹಾಂ ಮಾತಾಡಿಸ್ಬಾರ್ದು ಲೇಪು ನಮ್ದು, ಯಾಕಂದರೆ ಇವಾಗ ಒಂದು ಸ್ವಲ್ಪ ಚೆನ್ನಾಗಿರೋದಕ್ಕೆ ಸಹಿಸ್ಕೊಂಬಕ್ಕಾಗ್ತಾಯಿಲ್ಲ. ಯಾಕಂದರೆ ಇವಾಗ ಹೆಂಗೆ ಚೆನ್ನಾಗಾದ್ಲಲ್ಲ ಅಂಬೋದು ಹೊಟ್ಟೆ ಉರಿ.
ಬಿಡು ರಂಜು, ಅತ್ಲಾಗ ಏನಕ್ಕೆ ಟೆನ್ಷನ್ ತಗೊಂತೀಯ? ಅಮ್ಮ, ರಾಮು ಬರ್ತಾರೆ, ಒಂದು 5 ನಿಮಿಷ ನಿಂತ್ಕೊಳ್ಳಮ್ಮ. ಹ್ಞೂ ಹೇಳಮ್ಮ. ಈಗ ಫಸ್ಟಿಗೆ ಯಾರಾಗಲಿ ಬಂದಾಗ ಗಂಡನ ಕೇಳೇ ಕೇಳಬೇಕು, ಗಂಡನ ಕೇಳೇನೆ ನಿರ್ಧಾರ ತಗೋಬೇಕು. ಸುಮ್ಮನೆ ನಿನ್ನ ಪಾಡಿಗೆ ನೀನು ನಿರ್ಧಾರ ತಗೊಂಡ್ರೆ ಮತ್ತೆ ಆಮೇಲೆ ಅವರು ಸಿಟ್ಟಾಗ್ತಾರೆ, ಯಾಕೆ ಬೇಕು? ಬರಲಿ ರಾಮು, ಬಂದಮೇಲೆ ಮಾತಾಡೋಣ. ಬಿಡು ರಂಜು, ಬಿಡು, ಹೋದ್ರು ಹೋಗ್ಲಿ, ಸುಮ್ಮನಿರು, ಅವ್ಳ ತಾಗೆ ಚೆನ್ನಾಗಿರ್ಲೇಳು. ಹೊಟ್ಟೆ ಉರಿತೈತೆ ಸಿಂಧು. ಅಲ್ಲ, ಇವಾಗ ನೋಡು, ಅವಳ ತಕ್ಕೆ ಸುತ್ತಾರ್ಕೊಂಬಂದಿರೋದ ನಮ್ಮಪ್ಪ ನಮ್ಮಮ್ಮಯ್ಯ. ಅಲ್ಲ, ಅವಳನ್ನ ಮಾತಾಡ್ಸಿ ಚೆನ್ನಾಗಿರ್ತೀನಿ ಅಂತ ಬಂದಿದ್ದಾರಲ್ಲ. ನಾನು ಇಷ್ಟು ದಿವಸ ಅವಳನ್ನೇನಾರ ಮಾತಾಡ್ಸಿದ್ರೆ ನಾನು ಮಾತಾಡಿಸ್ಬೇಡ್ರಿ ಅಂತ ಹೇಳ್ತಿದ್ದೆ. ಅದಕ್ಕೇ ಇಷ್ಟು ದಿನ ಸುಮ್ಮನಿದ್ರು. ಇವಾಗ ಪ್ರೆಗ್ನೆಂಟು ಅಂತ ಬಂದವ್ರೆ. ನನಗೆ ಮಕ್ಕಳಾಗ್ಲಿಲ್ವಲ್ಲ, ಅದಕ್ಕೆ ಇವಳಿಗೆ ಮಕ್ಕಳಾಗಲಿಲ್ಲ, ಇವಳೇನು ಸಂಪಾದನೆ ಮಾಡಿಲ್ಲ, ಅವರೆಲ್ಲ ಚೆನ್ನಾಗಾದ್ರಲ್ಲ, ಅದಕ್ಕೇನೆ. ಎಷ್ಟು ಚೆನ್ನಾಗಾದರೆ ಎಲ್ಲರೂ ಸುತ್ತಾರ್ಕೊಂಬರ್ತಾರೆ ಎಂಬುದು ಇದಕ್ಕೆ ಮತ್ತೆ. ನಮ್ದು ಇವಾಗ ಏನು ಇಲ್ವಲ್ಲ, ಅದಕ್ಕೆ ಹಿಂಗೆ ನಮ್ಮನ್ನು ಕಡಿಯಕ್ಕೆ ಅಂತಾರೆ, ಇರೋ ಅರ್ಥಕ್ಕೆ ಸುತ್ತಾರ್ಕೊಂಡು ಹೋಗ್ತಾರೆ ಇವಾಗ. ಬಿಡತ್ಲಾಗ ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ. ನಾನೆಲ್ಲ ಹೇಳ್ತೀನಿ ರಾಮನ್ಗೆ, ಒಳಗೆ ಕರ್ಕೊಂಡು ಹೋಗಲೇಪು, ನಿಮ್ಮಪ್ಪ ನಿಮ್ಮಮ್ಮ ಬಾಗ್ಲಾಗ ಬಂದಿದ್ದಾರೆ ಅಂದಮೇಲೆ ಎಷ್ಟೊತ್ತಾದ್ರೂ ನಿಲ್ಲಿಸ್ಕೋಬಾರ್ದು. ಅವ್ನು ಏನು ಹೇಳ್ತಾನೆ ನೋಡಿ, ಆಮೇಲೆ ಬೇಕಾದರೆ ನಿನ್ನ ನಿರ್ಧಾರ ತಗೊಂಬಂತೆ. ನಾನೆಲ್ಲ ಹೇಳ್ತೀನಿ ರಾಮನ್ಗೆ. ಅಲ್ಲ, ಅವ್ರು ಇಷ್ಟು ದಿನ ಆಸೆ ಪಟ್ಟು ಇಷ್ಟು ದಿನ ಬಿಟ್ಕೊಂಡು ನಿಮ್ಮನ್ನು ಕರೆಯಕ್ಕೆ ಬಂದವ್ರೆ, ಮಾತಾಡ್ಸಕ್ಕೆ ಬಂದವ್ರೆ ಅಂದಮೇಲೆ ನೀನು ಹಿಂಗೆ ಬಾಗ್ಲಾಗ ನಿಲ್ಲಿಸ್ಕೊಂಡ್ರೆ ಹೆಂಗೆ? ಬಾಗ್ಲಾಗ ನಿಲ್ಲಿಸ್ಕೋಬಾರ್ದು. ಸರಿ ಆಯಿತು ಭೂಮಿ ಅಕ್ಕ, ನೀನು ಹೇಳಿದ್ಯಾ ಅಂತ ಒಳಗೆ ಕರಿತೀನಿ ಇವ್ರನ್ನ. ಅದೇ ಅವರು ಮತ್ತೆ ಏನು ಹೇಳ್ತಾರೋ ಏನೋ ರಾಮು ಅಂತ ಭಯ. ಯಾಕಂದರೆ ರಾಮು ಮಾತು ಅಲೆ ನಾನು ಮೀರಿಬಿಟ್ಟು ಅಲೆ ಅನುಭವಿಸಿದ್ದೀನಿ. ರಾಮು ಮಾತು ಮೀರೋದಕ್ಕೆ ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀನಿ ಅಂತ ನನಗೆ ಗೊತ್ತು, ಅದಕ್ಕೋಸ್ಕರ.
ಹ್ಞೂ ಹೇಳಮ್ಮ, ನಾನು ಫೋನ್ ಮಾಡೋಣ ಅಂದ್ಕೊಂಡು ರಾಮಗೆ ಫೋನ್ ಮಾಡ್ಕೊಂಡೆ ಬರೋಣ ಅಂದ್ಕೊಂಡ್ವಿ, ಮಾಡಲಿಲ್ಲ, ಮಾಡ್ತೀನಿ ತಗ. ಬರಲಿ, ಬಂದಮೇಲೆ ಮಾತಾಡ್ಕೊಂಡು ಬರೋಣ ಸುಮ್ಕಿರು. ಹ್ಞೂ ನಾವು ಒಂದೇ ಸತಿ ಹೋದ್ರೆ ಚೆನ್ನಾಗಿರಲ್ಲ, ಏನಾನ ಒಂದು ಅವನಿಗೂ ಸಿಟ್ಟು ಬಂದರೆ ಅವನು ಏನಾನ ಅಂದರೆ ಚೆನ್ನಾಗಿರಲ್ಲ ಅದು. ಬರಲಿ, ಬಂದಮೇಲೆ ಮಾತಾಡೋಣ.
ಇವಾಗ ಲೇಪಿತಾಗೆ ನಮ್ಮ ಅಪ್ಪ ನಮ್ಮಮ್ಮ ಚೆನ್ನಾಗಾಗಿದ್ದಾರೆ. ಪ್ರೆಗ್ನೆಂಟ್ ಎಂಬ ವಿಷಯ ಕೇಳಿ ಬಂದವ್ರೆ. ಇಷ್ಟು ದಿವಸ ಬರ್ತಿರ್ಲಿಲ್ಲ, ನನ್ನ ಮಾತು ಮೀರ್ತಿರ್ಲಿಲ್ಲ ನಮ್ಮಪ್ಪ ನಮ್ಮಮ್ಮಯ್ಯ. ಇವಾಗ ಬಂದು ಚೆನ್ನಾಗಿರ್ತೀನಿ ಅಂತ ಬಂದವ್ರು. ನನಗೆ ಹಂಗೆ ಹೊಟ್ಟೆ ಉರಿತೈತಿ, ಏನು ಮಾಡಬೇಕು ಏನೋ ಅನ್ನಿಸ್ತೈತಿ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.